ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಗೂಗಲ್ ಅಕೌಂಟ್ನ ಪಾಸ್ವರ್ಡ್ ನಿಮಗೆ ಮರ್ತೋದ್ರೆ ಯಾವ ರೀತಿ ಅದನ್ನು ಚೆಕ್ ಮಾಡಬೇಕು ನಿಮ್ಮ ಮೊಬೈಲಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಹೌದು, ಓಲ್ಡ್ ಮೆಥಡಲ್ಲಿ ಕರೆಕ್ಟಾಗಿ ನಿಮಗೆ ವಿಸಿಬಲ್ ಆಗ್ತಿರಲಿಲ್ಲ, ಸೊ ಚೆಕ್ ಮಾಡೋಕ್ಕೆ ಸಿಗ್ತಿರಲಿಲ್ಲ. ಬಟ್ ಇವಾಗ 2025ರ ಈ ಹೊಸ ಮೆಥಡಲ್ಲಿ ನೀವು ನಿಮ್ಮ ಗೂಗಲ್ ಅಕೌಂಟ್ ಅಥವಾ ನೀವು Gmail ID ಇರ್ಬೋದು, ಸೊ ಅದರ ಪಾಸ್ವರ್ಡನ್ನು ನೀವು ಮರ್ತೋದ್ರೆ ಯಾವ ರೀತಿ ನೀವು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಗೈಸ್, ಎರಡು ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಒಂದೇ ಮೆಥಡ್ ಆಗಿಲ್ಲ ಅಂದರೆ ನಿಮಗೆ ಎರಡನೇ ಮೆಥಡಲ್ಲಿ ವರ್ಕ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಮೊಬೈಲಲ್ಲಿ ನೀವು ಯಾವುದೇ ನಿಮ್ಮ ಗೂಗಲ್ ಅಕೌಂಟ್ ಇರ್ಬೋದು, Gmail ID ಇರ್ಬೋದು, ಅದರ ಪಾಸ್ವರ್ಡನ್ನು ನೀವು ಯಾವ ರೀತಿ ತಿಳ್ಕೊಬೋದು ನೀವು ಅಂದರೆ ಸಿಂಪಲ್ಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುತ್ತೆ, ಪ್ರತಿಯೊಬ್ಬರು ವಿಡಿಯೋನ ಕೊನೆ ತನಕ ನೋಡಿ. ಗೈಸ್, ಮೊದಲನೇದಾಗಿ ನಿಮ್ಮ ಗೂಗಲ್ ಅಕೌಂಟ್ ಅಥವಾ Gmail ID ಎರಡು ಕೂಡ ಒಂದೇ. ಸೊ ಅದನ್ನು ನೀವು ಪಾಸ್ವರ್ಡನ್ನು ಮರ್ತೋದ್ರೆ ಅದನ್ನು ರಿಕವರಿ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಮೊದಲನೇದಾಗಿ ಗೈಸ್ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಹೌದು, ನಿಮ್ಮ ಮೊಬೈಲಲ್ಲಿ ನೀವು ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಓಪನ್ ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇದು ಬಂದುಬಿಟ್ಟು ಎಲ್ಲ ಕಂಪನಿಯ ಎಲ್ಲ ಫೋನಲ್ಲಿ ಕೂಡ ನೀವು ಇದೇ ಸೇಮ್ ಸೆಟ್ಟಿಂಗ್ ಇರುತ್ತೆ. ಗೈಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ವಿಡಿಯೋಗೆ ಲೈಕ್ ಮಾಡಲಿಲ್ಲ ಅಂದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಮಾಡ್ಕೊಂಡು ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಏನಕ್ಕೆ ತುಂಬ ಮಂದಿ ಗೂಗಲ್ ಅಕೌಂಟ್ ಪಾಸ್ವರ್ಡ್ ರಿಕವರಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಜೊತೆಗೆ ಸೊ ಮರ್ತೋಗಿರ್ತಾರೆ. ಸೊ ಅವ್ರಿಗೆ ರಿಕವರಿ ಮಾಡೋಕ್ಕೆ ಈಸಿ ಆಗುತ್ತೆ. ಎಲ್ಲರಿಗೂ ಆದಷ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಅನ್ಸಿರಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಗೈಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿ ನಿಮಗೆ ಎರಡು ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಎರಡರಲ್ಲಿ ಎರಡು ಕೂಡ ವರ್ಕ್ ಆಗುತ್ತೆ. ಗೈಸ್, ನಿಮಗೆ ಯಾವುದು ಈಸಿ ಅನಿಸುತ್ತೆ ಅದರಲ್ಲಿ ನೀವು ನಿಮ್ಮ ಗೂಗಲ್ ಅಕೌಂಟ್ ಅಥವಾ Gmail ID ಇರ್ಬೋದು, ಇಮೇಲ್ ID ಇರ್ಬೋದು, ಎಲ್ಲ ಕೂಡ ಸೇಮು. ಸೊ ಅದರ ಪಾಸ್ವರ್ಡನ್ನು ನೀವು ಚೆಕ್ ಮಾಡ್ಕೋಬೋದು. ಜೊತೆಗೆ ಅದನ್ನು ನೀವು ಪಾಸ್ವರ್ಡನ್ನು ಚೇಂಜ್ ಕೂಡ ಮಾಡ್ಕೋಬೋದು, ನೀವು ಪಾಸ್ವರ್ಡನ್ನು ಎಡಿಟ್ ಕೂಡ ಮಾಡ್ಕೋಬೋದು. ಗೈಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಗೈಸ್, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಗೂಗಲ್ ಅಂತ ಬರುತ್ತೆ, ನೋಡ್ಬೋದು ಇಲ್ಲಿ ಗೂಗಲ್ ಅಂತ. ಸೊ ಈ ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕೆಲವೊಂದು ಫೋನಲ್ಲಿ ಈ ಗೂಗಲ್ ಡೈರೆಕ್ಟಾಗಿ ಬೇರೆ ಸೆಟ್ಟಿಂಗ್ನ ಒಳಗಡೆ ಇರುತ್ತೆ. ಸೊ ಅಂಥ ಕೇಸಲ್ಲಿ ನೀವು ಏನು ಮಾಡ್ಬೋದು, ಸಿಂಪಲಾಗಿ ಇಲ್ಲಿ ಸರ್ಚ್ ಬಾರಲ್ಲಿ ನೋಡ್ಬೋದು, ಇಲ್ಲಿ ಗೂಗಲ್ ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ಅವು ಕೂಡ ಬರುತ್ತೆ, ಸರ್ಚ್ ಮಾಡ್ತಿದ್ದೀನಿ ನೋಡ್ಬೋದು ಇಲ್ಲಿ ಗೂಗಲ್ ಅಂತ. ಸೊ ಇವಾಗ ಕೂಡ ನಿಮಗೆ ಕೆಳಗೆ ನೋಡ್ಬೋದು ಇಲ್ಲಿ ಗೂಗಲ್ ಅಂತ ಬಂದಿದೆ. ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ನೀವು ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ Gmail ID ಬರುತ್ತೆ. ಅಂದರೆ ನೀವು ಯಾವ Gmail ID password ನೀವು ನೋಡ್ಬೇಕು ಅಂದ್ಕೊಂಡಿದ್ದೀರಿ, ಸೊ ಅದು ಬರುತ್ತೆ ನಿಮಗೆ. ಸೊ ಅಲ್ಲಿ ನೀವು Gmail IDನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ಆಲ್ ಸರ್ವಿಸ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಎನೇಬಲ್ ಮಾಡ್ಕೋಬೇಕಾಗತ್ತೆ. ಮೊದಲೇದಾಗಿ ಇಲ್ಲಿ ನೋಡ್ಬೋದು ಕೆಳಗಡೆ ಇಲ್ಲಿ ನೋಡ್ಬೋದು ಆಟೋ ಫಿಲ್ ವಿತ್ ಗೂಗಲ್ ಅಂತ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಗೈಸ್, ಆಟೋ ಫಿಲ್ ವಿತ್ ಗೂಗಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ರೀತಿ ಬರುತ್ತೆ. ಗೈಸ್, ಇವಾಗ ನೀವು ಸಿಂಪಲಾಗಿ ಮಾಡಬೇಕಾಗಿರೋದು ಇಲ್ಲಿ ಇದನ್ನು ಮೊದಲಿಂದ ಆಫ್ ಇದ್ದರೆ ಇದನ್ನು ಇಲ್ಲಿ ಆನ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು auto fill with Google off ಇದ್ದರೆ ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ ನಂತರ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ನೋಡ್ಬೋದು ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತಿದೆ ನೋಡ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಈ ರೀತಿ ಬರುತ್ತೆ. ಗೈಸ್, ಇವಾಗ ನಿಮಗೆ ನಿಮ್ಮ ಪಾಸ್ವರ್ಡ್ ಇಲ್ಲಿ ಸೇವ್ ಆಗಿರುತ್ತೆ. ಇಲ್ಲಿ ಎಲ್ಲಿ ಸೇವ್ ಆಗಿರುತ್ತೆ ಅಂತ ನೋಡ್ಬೋದು. ಇಲ್ಲಿ google.com ಅಂತ ಇರುತ್ತೆ ನೋಡ್ಬೋದು. ಸೊ ಇಲ್ಲಿ ನಿಮ್ಮದು ನಿಮ್ಮ ಮೊಬೈಲ್ ಇರುವಂಥ Gmail IDಯ ಪಾಸ್ವರ್ಡ್ ಇಲ್ಲಿ ಸೇವ್ ಆಗಿರುತ್ತೆ. ನಾನು ಕ್ಲಿಕ್ ಮಾಡ್ತೀನಿ.
ಗೈಸ್, ನಿಮ್ಮ ಫಿಂಗರ್ ಪ್ರಿಂಟ್ ಕೇಳ್ತಿದೆ, ಸೊ ಎನೇಬಲ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಡ್ಬೋದು ಇವಾಗ. ಸೊ ನನ್ನ ಎರಡು Gmail ID ಮತ್ತು ಪಾಸ್ವರ್ಡ್ ಎರಡು ಕೂಡ ಇಲ್ಲಿ ಬಂದಿದೆ. ಸಿಂಪಲಾಗಿ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಮೇಲ್ ID ಇದೆ, ಜೊತೆಗೆ ನೋಡ್ಬೋದು ಇಲ್ಲಿ ಪಾಸ್ವರ್ಡ್ ಇದೆ. ಇಲ್ಲಿ ನೀವು I button ಇದೆ ನೋಡ್ಬೋದು ಇಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದು ಪಾಸ್ವರ್ಡ್ ನಿಮಗೆ ವಿಸಿಬಲ್ ಆಗುತ್ತೆ, ಅಂದರೆ ನಿಮಗೆ ಕಾಣಿಸುತ್ತೆ ಏನಿದೆ ಅಂತ. ನಾನು ಕ್ಲಿಕ್ ಮಾಡ್ತೀನಿ ನೋಡ್ಬೋದು. ಗೈಸ್, ನೋಡ್ಬೋದು ಇವಾಗ ಪಾಸ್ವರ್ಡ್ ವಿಸಿಬಲ್ ಆಗಿದೆ. ಮತ್ತೆ ಕ್ಲಿಕ್ ಮಾಡಿದಾಗ ಆಫ್ ಆಗುತ್ತೆ. ನಂತರ ನೀವು ಪಾಸ್ವರ್ಡನ್ನು ಚೇಂಜ್ ಕೂಡ ಮಾಡ್ಬೋದು. ನಂತರ ಇಲ್ಲಿ ಕಾಪಿ ಬಟನ್ ಇದೆ. ಈ ಕಾಪಿ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ ಪಾಸ್ವರ್ಡನ್ನು ಕಾಪಿ ಕೂಡ ಮಾಡ್ಕೋಬೋದು. ಅದೇ ರೀತಿ ನೀವು ಎಡಿಟ್ ಮಾಡಬೇಕಂದ್ರೆ ನೋಡ್ಬೋದು ಇಲ್ಲಿ ಸಿಂಪಲಾಗಿ ಇಲ್ಲಿ ಎಡಿಟ್ ಇದೆ. ಗೈಸ್, ಇಲ್ಲಿ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ನೀವು ಎಡಿಟ್ ಮಾಡ್ಕೋಬೋದು, ಅಂದರೆ ಚೇಂಜ್ ಮಾಡ್ಕೋಬೋದು ಬೇಕಿದ್ರೆ ಪಾಸ್ವರ್ಡನ್ನು. ಗೈಸ್, ಇದು ಒಂದೇ ಟ್ರಿಕ್ಕು. ಇದ್ರ ಮೂಲಕ ನೀವು ನಿಮ್ಮ ಗೂಗಲ್ ಅಕೌಂಟ್ನ ಅಥವಾ Gmail ID ಪಾಸ್ವರ್ಡನ್ನು ತಿಳ್ಕೊಬೋದು. ಇದಾಗಲಿ ನಿಮ್ಗೆ ಎರಡನೇ ಮೆಥಡ್ ಟ್ರೈ ಮಾಡ್ಕೋಬೋದು. ಸೊ ಅದಕ್ಕೆ ನೀವು ಮೊಬೈಲ್ನ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಸೆಟ್ಟಿಂಗ್ ಹೋಗಿ. ಈ ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಒಂದು ನಿಮಗೆ ಆಪ್ಷನ್ ಬರುತ್ತೆ ನಿಮ್ಮ ಕ್ರೋಮ್ ಬ್ರೌಸರಲ್ಲಿ. ಸೊ ಮೊದಲನೇದಾಗಿ ಕ್ರೋಮ್ ಬ್ರೌಸರ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲಿ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರು, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಗೈಸ್, ಇಲ್ಲಿ ಸೇವ್ ಆಗಿರೋ ಪಾಸ್ವರ್ಡ್ ನಿಮಗೆ ಇಲ್ಲಿ ಕಾಣಿಸುತ್ತೆ. ಪಾಸ್ವರ್ಡ್ ನಿಮಗೆ ಇಲ್ಲಿ ಕಾಣಿಸಿಲ್ಲ ಅಂದರೆ ಮೇಲೆ ಲೋಗೋ ಮೇಲೆ ಕ್ಲಿಕ್ ಮಾಡಿ ನಿಮ್ಮ Gmail ID change ಮಾಡಿ ನೋಡಿ, ಪಾಸ್ವರ್ಡ್ ನಿಮಗೆ ಇಲ್ಲಿ ಸೇವ್ ಆಗಿರುತ್ತೆ.
ಈ ಎರಡು ಮೆಥಡಲ್ಲಿ ನೀವು ನಿಮ್ಮ ಮೊಬೈಲಲ್ಲಿ ಇರುವಂಥ ಗೂಗಲ್ ಅಕೌಂಟ್ ಅಥವಾ Gmail ಐಡಿಯ ಪಾಸ್ವರ್ಡನ್ನು ಈಸಿಯಾಗಿ ತಿಳ್ಕೊಬೋದು, ಜೊತೆಗೆ ಎಡಿಟ್ ಕೂಡ ಮಾಡ್ಕೋಬೋದು. ಗೈಸ್, ಈ ಮಾಹಿತಿಯನ್ನು ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ತುಂಬ ಜನ ಈ ವಿಡಿಯೋನ ಸರ್ಚ್ ಮಾಡ್ತಿರ್ತಾರೆ, ಸೊ ಅವ್ರಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.